Hello guys, welcome back to new vlog. ನಾನು ಇವತ್ತು ನಿಮಗೆ ತೋರ್ಸಕ್ ಹೊರಟೀನಿ ನಮ್ಮ ತಿಪಟೂರಲ್ಲಿರೋ ಅತ್ಯಂತ Cheapest Gym. ಯಾಕಂದ್ರೆ ಇದು ಮಂತ್ಲಿ ಫೀಸ್ ಬಂದು ಟೂ ಫಿಫ್ಟಿ ಮಾತ್ರ ಅಷ್ಟೇ. ಜಿಮ್ನಲ್ಲಿ Equipments ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಗೈಸ್, ಇದೆ ನೋಡಿ ನಮ್ಮ ಜಿಮ್ಮು. ಟೂ ಫಿಫ್ಟಿ ವರ್ತ್ ಇದೆ. ಬಿಗಿನರ್ಸ್ಗಂತೂ ಒಳ್ಳೆ ಜಿಮ್ಮು. ತಿಪಟೂರಿನಲ್ಲಿ ಯಾರೇ ಇದ್ರು ಸ್ಟಾರ್ಟಿಂಗ್ ಜಿಮ್ ಸೇರ್ಬೇಕಂದ್ರೆ ಈ ಜಿಮ್ಮಿಗೆ ಬನ್ನಿ, ತುಂಬ ಹೆಲ್ಪ್ಫುಲ್ ಇದೆ. ಹಾಗೆ Equipments ನೋಡಿದ್ರೆ ಗೈಸ್, ಇದೆಲ್ಲ ಪ್ಲೇಟ್ ಸೆಷನ್ಸ್. ಇಲ್ಲೆಲ್ಲ ವೇಟ್ಸು ಆ ಥರ ಪ್ಲೇಟ್ಸ್ ಎಲ್ಲ ಇದೆ. ಆಮೇಲೆ ಬಾರ್ಸು ಬೈಸೆಪ್ಸ್ಗೆ ಬ್ಯಾಕ್ ಹೊಡಿಬೇಕಾದ್ರೆ ಎಲ್ಲ ಯೂಸ್ ಮಾಡ್ತೀವಿ. ಅದಾದಮೇಲೆ ಇಲ್ಲಿ ಬಂದು ಡಂಬಲ್ ಸೆಷನ್ಸ್, ಇಲ್ಲಿ ಡಂಬಲ್ಸ್ ಎಲ್ಲ ಇದೆ. ನಮ್ದು ಇಲ್ಲಿ ಟಾಪ್ ಬಂದು ಫಾರ್ಟಿ ಕೆ ಜಿ ಡಂಬಲ್ಸು. ಅದಾದ ಅದಾದಮೇಲೆ ಬೈಸೆಪ್ಸ್ಗೆ ಬಾರ್ಸ್ ಇದೆ, ಟೂ ತ್ರೀ ಬಾರ್ಸ್ ಇದೆ ವೇರಿಯೇಷನ್ಸು. ಐರನ್ ಐರನ್ ಇರೋದ್ರಿಂದ ಕಮ್ಮಿ ಅನಿಸುತ್ತೆ ವೇಟ್ಸು ನೋಡಿದ್ರೆ ಪ್ಲೇಟ್ಸು, ಆದರೆ ವೇಟ್ ಮಾತ್ರ ತುಂಬ ಇರುತ್ತೆ. ಅದಾದಮೇಲೆ ಇದು ಬಂದು ಲೆಗ್ ಮಿಷಿನ್ಸು, ಸ್ಕ್ವಾಟ್ ಮಿಷಿನ್. ಆಮೇಲೆ ನೀವು ಬಿಗಿನರ್ಸ್ ಆದರೆ ಲೆಗ್ ವರ್ಕೌಟ್ನ ಯಾವತ್ತೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಅಪ್ಪರ್ ಬಾಡಿಗೆ ಎಷ್ಟು ಟ್ರೈನ್ ಮಾಡ್ತೀರಾ, ಲೆಗ್ಗಿಗೆ ಕೂಡ ಅಷ್ಟೇ ಟ್ರೈನ್ ಮಾಡಿ. ಅದರಿಂದ ನಿಮ್ಮ ಬಾಡಿ ಮಸಲ್ ಗ್ರೋತು ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಟೆಸ್ಟೋಸ್ಟೆರಾನ್ ಲೆವೆಲ್ ಕೂಡ ತುಂಬ ಇನ್ಕ್ರೀಸ್ ಆಗುತ್ತೆ. ಅದಾದಮೇಲೆ ಇದು ಫ್ಲಾಟ್ ಬೆಂಚ್ ಪ್ರೆಸ್ ಎಲ್ಲ ಯೂಸ್ ಮಾಡ್ತೀವಿ ಇವಾಗ. ಯಾಕಂದರೆ ಜಾಸ್ತಿ ಜನ ಇದ್ದಾಗ Equipments ಎಲ್ಲ ಕಮ್ಮಿ ಇರುತ್ತಲ್ಲ, ಜಾಸ್ತಿ ಜನ ಇದ್ದಾಗ ಎಲ್ಲ ಯೂಸ್ ಮಾಡ್ತಿರ್ತಾರೆ, ಅವಾಗ ಇಲ್ಲಿ ಯೂಸ್ ಮಾಡ್ಬೋದು. ಆಮೇಲೆ ಇದು ಬೈಸಿಪ್ಸ್ಗೆ ಯೂಸ್ ಮಾಡ್ತೀವಿ. ಅದಾದಮೇಲೆ ಇದು ಚೆಸ್ಟ್ ಫ್ಲೈಸ್. ಇದೊಂದು ಸ್ವಲ್ಪ ಹಾಳಾಗಿದೆ, ಹಂಗಾದ್ರೂ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಬಿಗಿನರ್ಸ್ ಅಲ್ವಾ, ಏನಾಗಲ್ಲ. ಅದಾದಮೇಲೆ ಈ ಸೈಡ್ ಬಂದರೆ ಇದು ಬ್ಯಾಕ್ ಮಸಲಿಗೆ ಯೂಸ್ ಮಾಡ್ತೀವಿ, ಲೋವರ್ ಬ್ಯಾಕಿಗೆ. ತೋರಿಸ್ತೀವಿ ನೋಡಿ ಹೇಗೆ ಯೂಸ್ ಮಾಡ್ತೀವಿ. ಎಸ್, ಇದನ್ನ ಬ್ಯಾಕ್ ಮಸಲ್ಗಾಗಿ ಯೂಸ್ ಮಾಡ್ತೀವಿ, ಲೋವರ್ ಬ್ಯಾಕಿಗೆ. ಆಮೇಲೆ ಇದು ಲ್ಯಾಟ್ ಪುಲ್ ಡೌನ್, ಇದು ಕೂಡ ಬ್ಯಾಕ್ ಮಸಲ್ಗಾಗಿ. ಟೂ ಮಿಷಿನ್ಸ್ ಇದೆ, ಅಲ್ಲೊಂದು ಆಮೇಲೆ ಇದೊಂದು. ಇದೊಂದು ಲ್ಯಾಟ್ ಪುಲ್ ಡೌನ್ ಯೂಸ್ ಮಾಡ್ತೀವಿ.
ನಮ್ಮ ಜಿಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಎಕ್ವಿಪ್ಮೆಂಟ್ಸು ಕವರ್ ಆಗಿದೆ. ಆದರೆ ಒಂದು ಸ್ವಲ್ಪ ಸ್ವಲ್ಪ ರೆಸ್ಟ್ ಹಿಡಿದಿರುತ್ತೆ, ಆಮೇಲೆ ಒಂದು ಸ್ವಲ್ಪ ಮಿಷಿನ್ ಕೆಟ್ಟೋಗಿರುತ್ತೆ ಅಷ್ಟೇ. ಆಮೇಲೆ ಬಿಗಿನರ್ಸ್ಗೆಲ್ಲ ತುಂಬ ಚೆನ್ನಾಗಿದೆ, ಹಾಗೇನಿಲ್ಲ. ಇವಾಗ ಟೂ ಫಿಫ್ಟಿ ಕೊಡ್ತೀವಂತ ಹೆಂಗೆಂಗ ಇರೋದು ಆ ಥರ ಎಲ್ಲ ಜಿಮ್ಮು ತುಂಬ ಚೆನ್ನಾಗಿದೆ, ಹೈಜಿನಿಕ್ ಆಗಿದೆ. ಆಮೇಲೆ ಇದು ಇದು ಇಲ್ಲೆಲ್ಲ ಹೊಡಿಬೋದು, triceps, biceps, lower chest, upper chest ಎಲ್ಲದಕ್ಕೂ ಯೂಸ್ ಆಗುತ್ತೆ. ಆಮೇಲೆ ಮಿಷಿನ್ ಕೂಡ ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದು ಬಂದು ಲೆಗ್ ಮಿಷಿನು, ಹ್ಯಾಕ್ ಸ್ಕ್ವಾಟ್ಸ್ ಹೊಡಿಬೋದು. ಆಮೇಲೆ ಅದಾದಮೇಲೆ ಇದು ಬಂದು ಆ್ಯಪ್ಸಿಗೆ ಟ್ರೈನ್ ಮಾಡ್ಬೋದು. ಟೂ ಫಿಫ್ಟಿ ಅಂದರೆ ಚಿಕ್ಕ ಜಿಮ್ ಏನಲ್ಲ, ತುಂಬ ಚೆನ್ನಾಗಿದೆ. ಅದು ಟೂ ಫಿಫ್ಟಿ ಅಂದರೆ ನಮ್ಮ ಜಿಮ್ಮಲ್ಲಿ ಫಸ್ಟು ನಮ್ಮ ತಿಪಟೂರಿನಲ್ಲಿ ಇದೇ ಫಸ್ಟ್ ಜಿಮ್ ಸ್ಟಾರ್ಟ್ ಆಗಿದ್ದು. One of the oldest gym ಕೂಡ ಅನ್ಬೋದು. ಆಮೇಲೆ ಎಕ್ವಿಪ್ಮೆಂಟ್ಸ್ ಕೂಡ ಕೂಡ ತುಂಬ ಚೆನ್ನಾಗಿದೆ. ಆ್ಯಪ್ಸಿಗೆ ಟ್ರೈನ್ ಮಾಡ್ಬೋದು. ಅದಾದಮೇಲೆ ಹಾಗೆ ಟ್ರೈಸಿಪ್ಸ್ಗೂ ಟ್ರೈನ್ ಮಾಡ್ಬೋದು. ಅದಾದಮೇಲೆ ಇಲ್ಲಿ ಬಂದರೆ ಇದು ಬಿಗಿನರ್ಸ್ ಅಂತಾನೆ. ಇಲ್ಲಿ ಲೆಗ್ ಮಿಷಿನ್, ಲೆಗ್ಗು ಟ್ರೈನ್ ಮಾಡ್ಬೋದು. ಇಲ್ಲಿ ಆ್ಯಪ್ಸು, ಆಮೇಲೆ ಆ್ಯಪ್ಸ್ ಆ್ಯಪ್ಸ್ ಅದಾದಮೇಲೆ ಚೆಸ್ಟ್, ಶೋಲ್ಡರ್ ಎಲ್ಲ ಟ್ರೈನ್ ಮಾಡೋದು ಒಂದರಲ್ಲೇ ಇದೆ. ಇದು ಹರ್ಕ್ಯುಲಸ್ ಕಂಪ್ನಿದು, ತುಂಬ ಚೆನ್ನಾಗಿದೆ. ಆಮೇಲೆ ಇದೊಂದು ಹಾಳಾಗಿದೆ ಅಷ್ಟೇ, ಬ್ಯಾಕಿಗೆ ಯೂಸ್ ಮಾಡ್ತಿದ್ವಿ ಲ್ಯಾಟ್ ಪುಲ್ ಡೌನ್ಗೆ, ಆದರೆ ಇದೊಂದು ಹಾಳಾಗಿದೆ. ಅದು ಬಿಟ್ಟರೆ ಇಲ್ಲಿ ಬಂದರೆ ಇದು ಚೆಸ್ಟಿಯಾಗಿ ಯೂಸ್ ಮಾಡ್ತಿದ್ರು ಫ್ಲಾಟ್ ಬೆಂಚ್ ಪ್ರೆಸ್ಸಿಗೆ, ಆದರೆ ಇವಾಗ ಯಾರು ಯೂಸ್ ಮಾಡ್ತಿಲ್ಲ, ಅದು ಹೊಸ್ದಾಗಿ ಬಂದಿದೆ ಅಂತ ಎಕ್ವಿಪ್ಮೆಂಟ್ಸು. ಅದಾದಮೇಲೆ ಇದು ಬಂದರೆ ಬ್ಯಾಕಿಗಾಗಿ ಯೂಸ್ ಮಾಡ್ತೀವಿ. ಈ ಮಿಷಿನ್ ತುಂಬ ಚೆನ್ನಾಗಿದೆ, ಬ್ಯಾಕಿಗೆ ಮಾತ್ರ ಒಳ್ಳೆ ಪಂಪ್ ಕೊಡುತ್ತೆ, ಥಿಕ್ನೆಸ್ನ ಬಿಲ್ಡ್ ಮಾಡುತ್ತೆ ಇದು ಹೊಡೆಯೋದ್ರಿಂದ. ಆಮೇಲೆ ಇಲ್ಲಿ ಬಂದರೆ ವಾಟರು, ಆಮೇಲೆ ಸಾಂಗ್ ಪ್ಲೇ ಮಾಡೋಕ್ಕೆ ಒಂದು ಆಪರೇಟಿಂಗ್ ಇದೆ. ಅದು ಬಿಟ್ಟರೆ ಇಲ್ಲೆಲ್ಲ ಕೊಟ್ಟಿರ್ತಾರೆ ವರ್ಕೌಟ್ ಏನೇನು ಮಾಡಬೇಕು ಆ್ಯಪ್ಸಿಗೆ, ನ್ಯೂಟ್ರಿಷನ್ಸು. ಆಮೇಲೆ ಈ ಕಡೆ ಬಂದರೆ ಹೇಗೆ ಫ್ಯಾಟ್ ಕರಗಿಸೋದು, ಆಮೇಲೆ ಹೇಗೆ ಏನೇನು ತಿನ್ನಬೇಕು ಫುಡ್ನ ಎಲ್ಲ ಇದೆ. ಆಮೇಲೆ ವರ್ಕೌಟ್ ಎಲ್ಲ ಆದಮೇಲೆ ರಿಲ್ಯಾಕ್ಸೇಷನ್ಗೆ ಮಿಷಿನ್ಸ್ ಕೂಡ ಇದೆ. ಇದು ಇದು ಮಾಡೋದ್ರಿಂದ ಆ್ಯಪ್ಸಿ ಕೂಡ ಸೈಡ್ ಮಸಲ್ ಕೋರ್ಗೆ ಟ್ರೈನ್ ಮಾಡ್ಬೋದು. ಅದಾದಮೇಲೆ ಈ ಕಡೆ ಬಂದರೆ ಇದು ಕೂಡ ಚೆಸ್ಟಿಯಾಗಿ ಯೂಸ್ ಮಾಡ್ತೀವಿ. ನಮ್ಮ ಜಿಮ್ಮಲ್ಲಿ ಟೂ ಇದೆ ಮಿಷಿನ್ಸು ಚೆಸ್ಟ್ ಟ್ರೈನ್ ಮಾಡೋದು, ಇದೊಂದು. ಆಮೇಲೆ ಇದು ಆ್ಯಪ್ಸಿಗೆ ಟ್ರೈನ್ ಮಾಡ್ತಿದ್ರು ಅವಾಗ, ಇದು ಮಿಷಿನ್ ಹಳೇದಾಗಿದೆ. ಆಮೇಲೆ ಇದು ಮಿಷಿನು ಫ್ಯಾಟ್ ಕರಗಿಸೋಕ್ಕೆ ಈ ಥರ ಹೊಟ್ಟೆಗೆ ಹಾಕೊಂಡು ಬೆಲ್ಟು ಓಟ್ ಮಿಷಿನ್ ಸ್ಟಾರ್ಟ್ ಆದರೆ ಹಿಂಗೆ ಹೊಟ್ಟೆ ಕರಗಿಸೋ ಥರ ಇತ್ತು. ಇವಾಗ ಇದು ಯೂಸ್ ಮಾಡ್ತಿಲ್ಲ ಯಾರೂ. ಆಮೇಲೆ ಇದು ಫೋರ್ ಆರ್ಮ್ಸ್ಗಾಗಿ ಯೂಸ್ ಮಾಡ್ತೀವಿ.
ಒಳ್ಳೆ ಪಂಪ್ ಕೊಡುತ್ತೆ. ನೀವು ವರ್ಕೌಟ್ ಎಲ್ಲ ಆದ್ಮೇಲೆ ಇದೊಂದು ಸೆಟ್ ಥರ ಮಾಡೋಗಿ, ಅದರಿಂದ ನಿಮ್ಮ ಫೋರ್ಆರ್ಮ್ಸ್ ಕೂಡ ತುಂಬ ಗ್ರೋತ್ ಆಗುತ್ತೆ. ಆಮೇಲೆ ಇದು ಬಾಲ್ಕನಿ ಬಂದು ಇದು ಮೆಡಿಟೇಷನು, ಕಾರ್ಡಿಯೋ ಸೆಷನ್ಸು ಆ ಥರ ಮಾಡೋಕೆ ಯೂಸ್ ಮಾಡ್ತಾರೆ. ಇದು ನಮ್ಮ ಜಿಮ್ ಟೂರು ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಟೂ ಫಿಫ್ಟಿ ವರ್ತ್ ಇದೆಯೋ ಇಲ್ವೋ ಅಂತ ಕಮೆಂಟ್ ಮಾಡಿ. ಆಮೇಲೆ ನನ್ನ ರೆಕಮೆಂಡ್ ಏನಂದರೆ, ಬಿಗಿನರ್ಸು ಯಾರ್ಯಾರು ಜಿಮ್ ಸೇರಬೇಕು ಅಂತಿರ್ತೀರಾ, ಫಸ್ಟು ಲೋ ಜಿಮ್ಮಿಗೆ ಸೇರಿ. ನೀವೇನು ಜಿಮ್ಮಿಗೆ ದುಡ್ಡು ಹಾಕ್ತೀರಾ, ಅದು ದುಡ್ಡೆಲ್ಲ ಫುಡ್ಡಿಗೆ ಹಾಕ್ರಿ. ಅದರಿಂದ ನಿಮ್ಮ ಬಾಡಿ ಕೂಡ ಇಂಪ್ರೂವ್ ಆಗುತ್ತೆ. ಆಮೇಲೆ ಮಸಲ್ ಗ್ರೋತ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಜಾಸ್ತಿ ದುಡ್ಡು ಕೊಟ್ಟು ಜಿಮ್ಗೆ ಹೋಗಿ ಫುಡ್ಡನ್ನು ಹಾಕ್ಲಿಲ್ಲ ಅಂದರೆ ನಿಮ್ಮ ಬಾಡಿ ಏನು ಯೂಸ್ ಆಗಲ್ಲ. Equipments ನೀವೇ ನೋಡಿರಲ್ಲ, ಎಲ್ಲ ಇದೆ ಆಲ್ಮೋಸ್ಟು ಎಲ್ಲ ಜಿಮ್ ಇರೋ ಥರನೇ. ಆಮೇಲೆ ಟೂ ಫಿಫ್ಟಿ ಕೂಡ ಕಡಿಮೆ ಬೆಲೆ ಜಿಮ್ಮು, ಎಲ್ಲರೂ ಬರ್ಬೋದು. ಆ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ಕಂಟೆಂಟ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you fam, peace out gang.